ಅಂಡರ್ವರ್ಲ್ಡ್ ರೌಡಿಗಳಿಗೆ ಸಿಲಿಕಾನ್ ಸಿಟಿ ಸುರಕ್ಷಿತ ತಾಣವಾಗ್ತಾ ಇದೆಯೇ ಅನ್ನೋ ಪ್ರಶ್ನೆಗಳು ಮೂಡ್ತಾ ಇದೆ. ಎಂಥದ್ದೊಂದು ಪ್ರಶ್ನೆ ಈಗ ಮೂಡೋದು ಸಹಜ. ಯಾಕಂದ್ರೆ ಬಿಹಾರ ಮತ್ತು ಜಾರ್ಖಂಡ್ ರಾಜ್ಯಗಳಲ್ಲಿ ನಡುಕ ಹುಟ್ಟಿಸಿದಂತಹ ಈ ಇಬ್ಬರು ಕುಖ್ಯಾತ ಅಂತರ್ರಾಜ್ಯ ರೌಡಿಗಳನ್ನ ಬೆಂಗಳೂರಿನಲ್ಲಿ ಬಂಧಿಸಲಾಗಿದೆ. ಬಿಹಾರದ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅಂದ್ರೆ ಎಸ್ ಟಿ ಎಫ್ ಮತ್ತು ಬೆಂಗಳೂರು ಪೊಲೀಸರು ಜಂಟಿ ಕಾರ್ಯಾಚರಣೆಯನ್ನ ನಡೆಸಿ ಈ ಕುಖ್ಯಾತ ರೌಡಿ ಮಾಣಿಕ್ ಸಿಂಗ್ ಮತ್ತು ಆತನ ತಂದೆ ಮನೋಜ್ ಸಿಂಗ್ನನ್ನ ಕೊಡಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಶಕ್ಕೆ ಪಡೆದಿದ್ದಾರೆ. ಕಳೆದ ಐದು ವರ್ಷಗಳಿಂದ ತಲೆಮರೆಸಿಕೊಂಡಿದ್ದಂತಹ ಈ ಜೋಡಿಯ ಪತ್ತೆಗಾಗಿ ಬಿಹಾರ ಪೊಲೀಸರು ಬರೋಬ್ಬರಿ ಮೂರು ಲಕ್ಷ ರೂಪಾಯಿ ಬಹುಮಾನವನ್ನ ಘೋಷಿಸಿದರು. ಬಂಧಿತ ಮಾಣಿಕ್ ಸಿಂಗ್ ಸಾಮಾನ್ಯ ರೌಡಿಯಲ್ಲ, ಆತನ ಮೇಲಿರುವ ಆರೋಪಗಳ ಪಟ್ಟಿ ದಿಗ್ಭ್ರ ದಿಗ್ಭ್ರಮೆಗೊಳಿಸುವಂತೆ ಮಾಡುತ್ತೆ, ಜೊತೆಗೆ ಭಯ ಕೂಡ ಹುಟ್ಟಿಸುತ್ತೆ. ಯಾಕಂದ್ರೆ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಕೊಲೆ ರಾಜ್ಯಗಳಲ್ಲಿ ನಲವತ್ತಕ್ಕೂ ಹೆಚ್ಚು ಕ್ರಿಮಿನಲ್ ಕೇಸ್ಗಳು, ಈ ಪ್ರಕರಣಗಳು ಈತನ ಮೇಲೆ ದಾಖಲಾಗಿವೆ. ಬಿಹಾರ, ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಈತನ ಹಾವಳಿ ಸಿಕ್ಕಾಪಟ್ಟೆ ಇತ್ತು. ಈಗ ಬೆಂಗಳೂರಿನಲ್ಲಿ ಇದ್ಕೊಂಡೇ ಬಿಲ್ಡರ್ಸ್ಗಳು ಮತ್ತು ಉದ್ಯಮಿಗಳಿಗೆ ಹಣಕ್ಕಾಗಿ ಬೆದರಿಕೆ ಕರೆಗಳನ್ನ ಮಾಡ್ತಾ ಇದ್ದ ಅಂತ ತಿಳಿದು ಬಂದಿದೆ. ಜೊತೆಗೆ ಪೊಲೀಸರ ಕಣ್ತಪ್ಪಿಸಿ ಈ ಅಪ್ಪ ಮಗನ ಕಳ್ಳಾಟ ಕಳೆದ ಎರಡು ವರ್ಷಗಳಿಂದ ನಡೀತಾನೇ ಇತ್ತು. ಆದ್ರೆ ಕೊಡಿಗೆಹಳ್ಳಿ ವ್ಯಾಪ್ತಿಯಲ್ಲಿ ಯಾರಿಗೂ ಕೂಡ ಅನುಮಾನ ಬಾರದಂತೆ ವಾಸವೂ ಕೂಡ ಮಾಡ್ತಾ ಇದ್ರು ತಂದೆ ಮಗ. ನಿನ್ನೆ ಬಿಹಾರ ಎಸ್ ಟಿ ಎಫ್ ತಂಡ ಈಶಾನ್ಯ ವಿಭಾಗದ ಡಿಸಿಪಿ ಅವರ ಸಹಕಾರದೊಂದಿಗೆ ದಾಳಿ ನಡೆಸಿ ಇವರಿಬ್ಬರು ಕುಖ್ಯಾತ ರೌಡಿಗಳನ್ನ ಬಂಧಿಸುವಲ್ಲಿ ಈಗ ಯಶಸ್ವಿಯಾಗಿದ್ದಾರೆ.
ಕೊಡಿಗೆಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಿನ್ನೆ ಆ, ಬಿಹಾರ್ ಪೊಲೀಸ್ ಟೀಮ್ ಒಂದು ಬಂದಿತ್ತು. ಆ ಬಿಹಾರ್ ಪೊಲೀಸ್ ಟೀಮ್ ಅವರು ನಮ್ಮ ಡೆಪ್ಟಿ ಕಮಿಷನರ್ ನಾರ್ತ್ ಈಸ್ಟ್ ಗೆ ಸಂಪರ್ಕಿಸಿ ಅವರು ಹೆಲ್ಪ್ ತಗೊಂಡು ಲೋಕಲ್ ಪೊಲೀಸ್ ಅವರ ಹೆಲ್ಪ್ ಇಂದ ಆ, ಇಬ್ರು ಆರೋಪಿ ಆ, ಆ, ವಶಕ್ಕೆ ತಗೊಂಡಿದ್ದಾರೆ ಅವರು. ಇವರಿಬ್ರು ಆರೋಪಿ ಬಿಹಾರದಲ್ಲಿ ಆ, ಸಾಕಷ್ಟು ಕೇಸಸ್ ಇನ್ವಾಲ್ವ್ ಆಗಿದ್ದಾರೆ ಅಂತ ಅವ್ರು ಮಾಹಿತಿ ಕೊಟ್ಟಿದ್ದಾರೆ. ಸೊ ಟ್ರಾನ್ಸಿಟ್ ವಾರಂಟ್ ಆಧಾರದ ಮೇಲೆ ಅವ್ರಿಗೆ ಇಲ್ಲಿಂದ ಆ, ಬಿಹಾರ್ ಪೊಲೀಸ್ ಟೀಮ್ ಅವರು ಇಲ್ಲಿ ಬಂದು ಪಿಕಪ್ ಮಾಡಿ ಹೋಗಿದ್ದಾರೆ. ನಮ್ಮ ಕೊಡಿಗೆಹಳ್ಳಿ ಪೊಲೀಸ್ ಅವರು ಇದಕ್ಕೆ ಹೆಲ್ಪ್ ಮಾಡಿ, ಯಾಕೆಂದ್ರೆ ಅಲ್ಲಿ ಅವ್ರ ಫಸ್ಟ್ ಟೀಮಲ್ಲಿ ಒಬ್ಬರೇ ಮಾತ್ರ ಬಂದಿದ್ರು. ಸೊ ನಮ್ಮ ಹೆಲ್ಪ್ ತಗೊಂಡು ಐಡೆಂಟಿಫೈ ಮಾಡಿ ಮತ್ತೆ ಅವ್ರಿಗೆ ಅರೆಸ್ಟ್ ಮಾಡಿ ಕೊಡ್ಸಿದ್ರು. ಅದೆಲ್ಲ ಡಿಟೇಲ್ ವೆರಿಫೈ ಮಾಡ್ತಾರೆ. ಯಾಕೆಂದ್ರೆ ಇಲ್ಲಿ ಅವರು ನಮ್ ಇಲ್ಲಿ ಯಾವುದು ಕೇಸ್ ಇಲ್ಲ, ಅವ್ರು ಇಲ್ಲಿ ಶೆಲ್ಟರ್ ತಗೊಂಡಿದ್ರು. ಸೊ ಶೆಲ್ಟರ್ ಆದ್ಮೇಲೆ ನಮ್ಮವರು ಅರೆಸ್ಟ್ ಮಾಡಿ ಕೊಟ್ಟಿದ್ರು. ಕೊಡಿಗೆಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಿನ್ನೆ ಆ, ಬಿಹಾರ್ ಪೊಲೀಸ್ ಟೀಮ್ ಒಂದು ಬಂದಿತ್ತು. ಆ ಬಿಹಾರ್ ಪೊಲೀಸ್ ಟೀಮ್ ಅವರು ನಮ್ಮ ಡೆಪ್ಟಿ ಕಮಿಷನರ್ ನಾರ್ತ್ ಈಸ್ಟ್.